ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಗೆ ಬಂದಿರುವಂಥ ಹೊಸ ಗೆಸ್ಟ್ನ ತೋರಿಸ್ತೀನಿ ನೋಡಿ. ಇದು ಈಗ ಒಂದು ವಾರ, ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು, ಹೊಸ ಕರು ಹಾಕಿದೆ ನಮ್ಮ ಹಸು, ಹೆಣ್ಗರು ಹಾಕಿದೆ ನೋಡಿ. ಹೆಂಗಿದ್ದಾಳೆ, ಮುದ್ದಾಗಿದ್ದಾಳೆ. ಸೊ ಇದರಿಂದ ನಾವು ಕರು ಹಾಕಬೇಕಾದ್ರೆ ಏನು ಇದು ಬರುತ್ತೆ, ಕಸ ಬರುತ್ತಲ್ಲ, ಆ ಕಸ ಅಂತ ನಾವು ಗೊಬ್ಬರ ಮಾಡಿದ್ದೀವಿ, ಅದನ್ನು ತೋರಿಸ್ತೀನಿ ನೆಕ್ಸ್ಟು. ನೋಡಿ ಏನು ಚೆನ್ನಾಗಿದೆ ನಾಟಿ ಹಸು, ಹಳ್ಳಿಕಾರು ಇದರ. ನಮ್ಮ ಹತ್ರ ಆಲ್ರೆಡಿ ಎರಡು ಕರುಗಳಿದ್ದಾವೆ, ಲಾಸ್ಟ್ ಇಯರ್ ಹಾಕಿದ್ದು. ಇದ್ರ ಜೊತೆ ಈಗ ಹೊಸ ಗೆಸ್ಟ್ ಇದು, ಹೊಸ ಕರು, ಚೆನ್ನಾಗಿ ಚೂಟಿಯಾಗಿದೆ. ಕಲ್ತಿ ಕಲ್ತಿ ಬಿಡು ಬಿಡು. ಸ್ನೇಹಿತರೆ, ಇದು ನೋಡಿ ನಮ್ಮ ಹತ್ರ ಇರುವಂಥ ಮೂರು ಹಸುಗಳು, ಹಳ್ಳಿಕಾರ್ ಹಸುಗಳು, ಮೂರು ಹೆಣ್ಣು ಹಸುಗಳು ನೋಡಿ. ಇದು ಲಾಸ್ಟ್ ಇಯರ್ ಹಾಕಿದ ಕರು, ಒಂದು ವರ್ಷ ಆಗಿದೆ, ಎಷ್ಟು ಚೆನ್ನಾಗಿ ಆಲ್ರೆಡಿ ದೊಡ್ಡ ಆಗಿದೆ ನೋಡಿ. ಇದ್ರದ್ದು ಅದ್ರ ತಾಯಿ, ಇದು ಹಳ್ಳಿಕಾರು. ಈ ಈ ವರ್ಷನ ಈ ವರ್ಷ ಇದು ಇನ್ನೊಂದು ಕರು ಹಾಕಿದೆ, ನಾನು ತೋರಿಸಿದ್ನಲ್ಲ ಮೊದಲೇ, ಅದು ಇದ್ರದ್ದು ಕರುನೇ. ಒಂದು ಟೆನ್ ಡೇಸ್ ಆಯಿತು ಕರು ಹಾಕಿ. ಮೊದಲು ನಾವು ಹತ್ರ ಹೋಗೋಕ್ಕೂ ಬಿಡ್ತಿರಲಿಲ್ಲ, ಈಗ ಸ್ವಲ್ಪ ಅಡ್ಜಸ್ಟ್ ಆಗಿದೆ, ಸುಮ್ಮನೆ ಹತ್ರ ಹೋದ್ರೆ ಸುಮ್ಮನೆ ಆಗುತ್ತೆ. ನೋಡಿ, ನಮ್ಮ ಹತ್ರ ಇನ್ನೊಂದು ಕರು ಇದೆ, ಇದು ಬೇರೆ ಹಸು. ಇದು ಲಾಸ್ಟ್ ಇಯರ್ ನಮ್ಮ ಹತ್ರ ಎರಡು ಹಸು ಇದ್ದು, ಹಾಗಾಗಿ ಒಂದು ಹಸುನ ಮಾರಿದು ನಾವು, ಅದ್ರ ಕರ ಇದು. ನೋಡಿ ಹೆಂಗೆ ಬರ್ತವೆ ನೋಡಿ. ಅದ್ರ ಇನ್ನೊಂದು ಕರು ಇದು, ಬೇರೆ ಹಸುದು. ಲಾಸ್ಟ್ ಟೆನ್ ಡೇಸ್ ಬ್ಯಾಕ್ ಒಂದು ಈ ಹಸು ನಮ್ದು ಇನ್ನೊಂದು ಕರು ಹಾಕಿತ್ತು, ನಾನು ತೋರಿಸಿದ್ನಲ್ಲ ಆ ಹಸು, ಆ ಕರು. ಆ ಕರು ಏನು ಆ ಕರು ಹಾಕ್ಬೇಕಾದ್ರೆ ಏನು ಬರುತ್ತಲ್ಲ ಕಸ ಅಂತ, ಆ ಕಸದಿಂದ ನಿಮಗೆ ನಾನು ಒಂದು ಗೊಬ್ಬರ ಮಾಡ್ಬೋದು, ಅದನ್ನು ತೋರಿಸ್ತಾ ಹೋಗ್ತೀನಿ. ಮಾಡಿದ್ದೀವಿ ಆಲ್ರೆಡಿ, ಅದನ್ನ ಏನೇನು ಮಾಡಿ ಏನೇನು ಹಾಕಿ ಮಾಡಿದ್ದೀವಿ ಅಂತೆಲ್ಲ ತೋರಿಸ್ತಾ ಹೋಗ್ತೀನಿ.
ಸ್ನೇಹಿತರೆ ಬನ್ನಿ, ನಾವು ಆ ಕಸದಿಂದ ಬಂದ್ರೆ ಮಾಡಿರುವಂಥ ಏನು ಗೊಬ್ಬರ ಏನು ಮಾಡಿದೆ ಅಂತ ತೋರಿಸ್ತಾ ಹೋಗ್ತೀನಿ ನಿಮಗೆ. ನೋಡಿ, ಇಲ್ಲಿ ಗೊಬ್ಬರದ ಗಿಡ ಇತ್ತು, ಅದನ್ನು ಕಟ್ ಮಾಡಿ ಹಂಗೆ ತೆಂಗಿನ ಮರದ ಬುಡಕ್ಕೆ ಹಾಕಿದ್ದೀವಿ. ನೋಡಿ, ಇದನ್ನು ನಾನು ಏನಕ್ಕೆ ಬಿಟ್ಕೊಂಡಿದ್ದೀನಿ ಅಂದರೆ, ಇದು ಸ್ವಲ್ಪ ದಪ್ಪ ಆದಮೇಲೆ ಇದಕ್ಕೆ ಮೆಣಸು ಹಬ್ಬಿಸ್ಬೋದು, ಅದಕ್ಕೋಸ್ಕರ ಬಿಟ್ಕೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ನಾವು ಈ ಡ್ರಮ್ಮಲ್ಲಿ ಏನು ನೋಡ್ಬೋದು ಅಂದರೆ, ನಾನು ನಿಮ್ಗೆ ಮೊದಲೇ ಹೇಳಿದ್ನಲ್ಲ, ಹಸುವಿನ ಹಸು ಕರು ಹಾಕಿದಾಗ ನಮಗೆ ಒಂದು ಕಸ ಬರುತ್ತಲ್ವ, ಆ ಕಸದಿಂದ ಮಾಡಿರುವಂಥ ಈ ಗೊಬ್ಬರ ಇದು. ನಾನು ಆ್ಯಕ್ಚುಲಿ ಇದನ್ನು ನಿಮಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಯಾವ ಥರ ಮಾಡಿದೆ ಅಂತ. ಏನಕ್ಕೆ ಅಂದರೆ ನಾನು ಆಗ ಬೆಂಗಳೂರಲ್ಲಿದ್ದೆ. ಸೊ ನಮ್ಮ ತಂದೆಗೆ ಹೇಳಿದ್ದು ಏನೇನು ಮಾಡಬೇಕು ಅಂತ ಅವ್ರು ಮಾಡಿದ್ರೆಲ್ಲನೂ. ನೋಡಿ, ಇದು ಹಾಕಿದ್ದೀವಿ. ಇದ್ರೊಳಗೆ ಏನೇನು ಆ್ಯಡ್ ಮಾಡಿದ್ದೀವಿ ಅಂದರೆ, ಆ ಏನು ಕಸ ಬರುತ್ತಲ್ಲ ಕಸ ಹಾಕಿದ್ದೀವಿ. ಜೊತೆಗೆ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಒಂದು ಬೆಲ್ಲ ಹಾಕಿದ್ದೀವಿ. ಜೊತೆಗೆ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಲೀಟ್ರು ಮಜ್ಜಿಗೆ ಬರುತ್ತಲ್ಲ, ಮಜ್ಜಿಗೆ ಹಾಕಿದ್ದೀವಿ. ಜೊತೆಗೆ ಒಂದು ಹತ್ತರಿಂದ ಹದಿನೈದು ಲೀಟ್ರು ಗಂಜಲನೂ ಕೂಡ ಹಾಕಿದ್ದೀವಿ. ಸೊ ಕಸ, ಹಸುವಿಂದ ಬರುವಂಥ ಕಸ, ಒಂದು ಮೂರು ಕೆ ಜಿ ಬೆಲ್ಲ, ಆಮೇಲೆ ಒಂದು ಹದಿನೈದು ಲೀಟ್ರು ಮಜ್ಜಿಗೆ, ಒಂದು ಹದಿನೈದು ಲೀಟ್ರು ಗಂಜಲ, ಇದನ್ನೆಲ್ಲ ಸೇರಿಸಿ ಒಂದು ಆಲ್ಮೋಸ್ಟ್ ಟೆನ್ ಡೇಸ್ ಆಯ್ತಿದು. ನೋಡಿ ಯಾವ ಥರ ಪ್ರಿಪೇರ್ ಆಗಿದೆ ಅಂತ. ಸೊ ಇದನ್ನು ಯಾವ ಥರ ಯೂಸ್ ಮಾಡ್ಬೋದು ಅಂದರೆ, ನೀವು ಇದನ್ನು ಒಂದು, ಇದು ಟೋಟಲ್ ಇನ್ನೂರು ಲೀಟ್ರ್ ಇದೆಯಲ್ಲ, ಇದನ್ನು ಒಂದು ಐವತ್ತು ಲೀಟ್ರನ್ನ ಬೇರೆ ಇನ್ನೊಂದು ಡ್ರಮ್ಗೆ ಹಾಕ್ಕೊಂಡು ಅಯ್ಯೋ ಆ ಐವತ್ತು ಲೀಟ್ರಿಗೆ ಫುಲ್ ಎಂಟೈರ್ ಇನ್ನೂ ಮತ್ತೆ ಇನ್ನೂರು ಲೀಟ್ರ್ ನೀರು ತುಂಬಿಸಿ ಅದನ್ನು ನೀವು ಡೈರೆಕ್ಟಾಗಿ ಗಿಡಗಳಿಗೆ ಕೊಡ್ಬೋದು. ಅಥವಾ ನಾವೇನು ಮಾಡ್ತೀವಿ ಅಂದರೆ, ಇದಾಗಿದೆಯಲ್ಲ ಇದನ್ನು ನಾವು ಜೀವಾಮೃತ ಕೊಡ್ಬೇಕಾದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಲೀಟ್ರ್ ಜೀವಾಮೃತ ಜೊತೆ ಮಿಕ್ಸ್ ಮಾಡಿಬಿಡ್ತೀವಿ. ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ಕೊಟ್ಬಿಡ್ತೀವಿ. ಸೊ ಇದನ್ನು ಸಪ್ರೇಟಾಗಿ ಏನು ಕೊಡೋಕ್ಕೋಗಲ್ಲ. ನೋಡಿ, ಸ್ಮೆಲ್ಲೇ ಇಲ್ಲ ಅಲ್ವಾ ಈಗ? ಸ್ಮೆಲ್ ಕಡಿಮೆ ಆಯ್ತು ಇವತ್ತಾ?
ಇಲ್ಲ.
ನೆನ್ನೆ ಇತ್ತು ಸ್ಮೆಲ್ ಆ್ಯಕ್ಚುಲಿ.
ನೆನ್ನೆ ಮೊನ್ನೆ ಇತ್ತು, ಇವತ್ತು ಅಷ್ಟಿಲ್ಲ.
ಸೊ ನಾವು ನಾಟಿ ಹಸು ಸಾಕಿದರೆ ಏನೆಲ್ಲ ಪ್ರಯೋಜನ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸಗಣಿ ಸಿಗುತ್ತೆ, ಗಂಜಲ ಸಿಗುತ್ತೆ. ಈ ಥರ ನೀವು ಆ ಕ ಕರು ಹಾಕ್ತಾ ಬರುವಂಥ ಏನು ಕಸ ಇರುತ್ತೆ ಅದರಿಂದಲೂ ನೀವು ಕೂಡ ಗೊಬ್ಬರ ಮಾಡ್ಕೋಬೋದು.
ಓಕೆ, ಈ ವಿಡಿಯೋದಲ್ಲಿ ನಾನು ನಮ್ಮ ನಾಟಿ ಹಸುಗಳ ಬಗ್ಗೆ ಮತ್ತು ಅದರಿಂದ ಬರುವಂಥ ಕಸದಿಂದ ಮಾಡುವಂಥ ಗೊಬ್ಬರದ ಬಗ್ಗೆ ತೋರಿಸಿದ್ದೀನಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ಮುಂದೆ ಬರುವಂಥ ವಿಡಿಯೋಗಳಿಗೆಲ್ಲ ನೀವು ನೋಡ್ಬೋದು. ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.